Hi friends, welcome to Chaithravlogs. ಇವತ್ತಿನ ವ್ಲಾಗ್ ಏನಂತ ಅಂದರೆ, ಇದು ಸಾಕಷ್ಟು ಟಾಪು, ಲೆಗ್ಗಿನ್ಸು ಮತ್ತು ಪ್ಲಾಜಾ ಪ್ಯಾಂಟು ಇಷ್ಟು ತಂದಿದ್ದೀನಿ ಫ್ರೆಂಡ್ಸ್. ನಿಮಗೆ 1000 ರೂಪಾಯಿಗೆ ಐದು, ಒಂದಲ್ಲ ಎರಡಲ್ಲ ಐದು ಕೊಡ್ತಾ ಇದ್ದೀವಿ. ಆರಾಮಾಗಿ ತಗೋಬೋದು. ಬಟ್ಟೆ ಅಂತೂ ತುಂಬಾ ಚೆನ್ನಾಗಿದೆ. ನಾನು ಇಲ್ಲ ಅಂದ್ರೂ ನಾನು ಸ್ಟಾರ್ಟ್ ಮಾಡ್ತಾವಿಂದನೂ ಇದೇ ಬ್ರ್ಯಾಂಡ್ ಆಗ್ತಾ ಇರೋದು. ಆದರೆ ತುಂಬಾ ಚೆನ್ನಾಗಿ ತಗೊಳ್ತಾ ಇದ್ದಾರೆ. ಅದಕ್ಕೆ ನಿಮಗೂ ತೋರಿಸೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ನಿಮ್ಮ ಫ್ಯಾಮಿಲಿಗೂ ಹೆಲ್ಪ್ ಆಗುತ್ತೆ. ಬೇರೆಯವ್ರು ಏನಾದರೂ ಈ ಥರ ತಗೋಬೇಕು ಅಂದರೆ ಪ್ಲೀಸ್ ಶೇರ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಹೋದ ವಿಡಿಯೋದಲ್ಲಿ ಸಾಕಷ್ಟು ಜನ ಫೋನ್ ಮಾಡಿದ್ದಾರೆ, ಮೆಸೇಜ್ ಮಾಡಿದ್ದಾರೆ. ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಇಷ್ಟೊಂದು ಫೋನ್ ಆಗಲಿ ಮತ್ತು ಮೆಸೇಜ್ ಆಗಲಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ತುಂಬ ಜನ ತಗೊಳ್ತಾ ಇದ್ದೀರಾ ಮತ್ತು ನಾವು ಸೇಲ್ ಮಾಡಬೇಕು, ನಮಗೂ ಈ ಥರ ಹೆಲ್ಪ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ತುಂಬಾ thank you ಹೇಳಕ್ಕೆ ಇಷ್ಟಪಡ್ತೀನಿ. ಇಷ್ಟು ಸಪೋರ್ಟ್ ಸಿಗ್ತಾ ಇದೆ ನಿಮ್ಮ ಕಡೆಯಿಂದ. Thank you, thank you very much ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ಬನ್ನಿ, ಈಗ ಒಂದೊಂದೇ ಶೋ ಮಾಡ್ತೀನಿ. ಈಗ ಫಸ್ಟ್ ಒನ್ನು ಇದು ಫ್ರೆಂಡ್ಸ್. ಇದರಲ್ಲಿ ಬಂದು ನಿಮಗೆ ಸುಮಾರು ಪ್ಯಾಟರ್ನ್ ಸಿಗುತ್ತೆ. ನಾನೀಗ ಜಸ್ಟ್ ಒಂದು ನಾಲ್ಕು ನಾಲ್ಕು ತೋರಿಸ್ತೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ನೋಡಿ, 3/4 ಸ್ಲೀವ್ ಕೊಟ್ಟಿದ್ದಾರೆ. ಮತ್ತು ತುಂಬಾ ಚೆನ್ನಾಗಿದೆ ಬಟ್ಟೆ. ಇದು ಯಾವುದೇ ಥರ ಏನೂ ಆಗೋದಿಲ್ಲ, ಬಣ್ಣ ಕಲರ್ ಏನೂ ಹೋಗೋದಿಲ್ಲ. ತುಂಬಾ ಈಗ 1.5 ವರ್ಷದಿಂದ ಸೇಲ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಮಾತ್ರ. ಇದು ಖುಷಿ ಬ್ರ್ಯಾಂಡಲ್ಲಿ ಬರುತ್ತೆ. ಬಟ್ಟೆ ಮಾತ್ರ ತುಂಬಾ ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ. ಇದರಲ್ಲಿ ನೀವು 5 ಪೀಸ್ ತೊಗೊಂಡ್ರೆ ಜಸ್ಟ್ 1000 ರೂಪಾಯಿ ಅಷ್ಟೇ ಫ್ರೆಂಡ್ಸ್. ಶಿಪ್ಪಿಂಗ್ ಬಂದು ನಿಮಗೆ 50 ರುಪೀಸ್ ಇರುತ್ತೆ. ತುಂಬಾ ಚೆನ್ನಾಗಿದೆ ಮಾತ್ರ. ನೋಡಿ, ಇನ್ನೊಂದ್ಸಲ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮತ್ತು ಇಲ್ಲಿ ಪಾಕೆಟ್ ಕೊಟ್ಟಿದ್ದಾರೆ, ಎಲ್ಲದಕ್ಕೂ ಬರುತ್ತೆ. ಒಂದೊಂದು ಎಲ್ಲೋ ಒಂದೊಂದು ಬರೋದಿಲ್ಲ ಅಷ್ಟೇ. ಇದು ಬಂದು ನಿಮಗೆ M to XXL ವರೆಗೂ ಸಿಗುತ್ತೆ. ಯಾವ್ದ್ಯಾವ್ದಿದೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಜಸ್ಟ್ ಈ ಥರ ತೋರಿಸ್ತೀನಿ ಕಲರ್. ಇದೊಂದಿದೆ, ಇದೊಂದಿದೆ, ನೋಡಿ ಇದೊಂದಿದೆ. ಇದು 5 ಪೀಸಲ್ಲಿ ನೀವು ಯಾವುದಾದ್ರೂ ತಗೋದು. ಬೇಕಾದ್ರೆ ನೀವು ನಮಗೆ 4 ಬೇಡ 2 ಬೇಕು ಅಂತ ಅಂದರೂ ನಾನು ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ತುಂಬಾ ಚೆನ್ನಾಗಿದೆ. ಎಲ್ಲನೂ ಓಪನ್ ಮಾಡೋಕ್ಕಾಗೋದಿಲ್ಲ. ನೀವು ಬೇಕು ಅಂದರೆ ನೀವು ವಾಟ್ಸಪ್ ಮಾಡಿ. ನೆಕ್ಸ್ಟ್ ಬಂದು ಇದು ಬಂದು ನಿಮಗೆ 1000 ರೂಪಾಯಿಗೆ 4 ಬರುತ್ತೆ. ಇದು ಅದಕ್ಕಿಂತ ಬಟ್ಟೆ ಇದು ಒಂಥರ ಬಟ್ಟೆ ಬರುತ್ತೆ ನೋಡಿ. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಯಾವುದೇ ಥರ ಕಲರ್ ಆ ಥರ ಏನೂ ಹೋಗೋದಿಲ್ಲ ಫ್ರೆಂಡ್ಸ್. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು 1000 ರೂಪಾಯಿಗೆ 4 ಬರುತ್ತೆ. ಇದರಲ್ಲಿ ಡಿಸೈನ್ ಬಂದು ಕಲರು, ಇದು ಡಿಸೈನ್ ಒಂದೇ ಥರ ಇರೋದಿಲ್ಲ, ಬೇರೆ ಬೇರೆ ಥರ ಇರುತ್ತೆ ನೋಡಿ. ಇದೊಂದಿದೆ, ಇದೊಂದಿದೆ, ಇದೊಂದಿದೆ. ಇದೆಲ್ಲ XL, XXL ಮತ್ತು ಎಮ್ ಇಂದ ಸ್ಟಾರ್ಟ್ ಆಗುತ್ತೆ. ಎಮ್ ಇಂದ XXL ವರೆಗೂ ಸಿಗುತ್ತೆ ಫ್ರೆಂಡ್ಸ್.
ನೋಡಿ, ಇದು ಅಷ್ಟೇ, ಇದು 250. ನಿಮಗೆ ಹೊರಗಡೆ ಎಲ್ಲ ಇದನ್ನ 300, 350 ಎಲ್ಲ ಮಾರ್ತಾ ಇದ್ದಾರೆ. ಒಂದು ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಇದರಲ್ಲೂ ನಿಮಗೆ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಎಲ್ಲಿಂದ XXL ವರೆಗೂ ಸಿಗುತ್ತೆ. ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ಯಾವ ಥರ ಬರುತ್ತೆ ಅಂತ. ಇದು ಅಷ್ಟೇ ಡೈಲಿ ವೇರ್ಗಾಗಿರ್ಬೋದು ಮತ್ತು ಆಫೀಸ್ಗಾಗಿರ್ಬೋದು ತುಂಬಾ ಚೆನ್ನಾಗಿದೆ. ಇದು ಬಂದು ನಿಮಗೆ XXL ಇದೆ ನೋಡಿ, ಸೈಜು ಸಿಗುತ್ತೆ ನಿಮಗೆ ಎಲ್ಲಿಂದ XXLವರೆಗೂ. ನೋಡಿ, ಸ್ಲೀವ್ಗೂ ವರ್ಕ್ ಕೊಟ್ಟಿದ್ದಾರೆ ಮತ್ತು ಫ್ರಂಟು ಕೊಟ್ಟಿದ್ದಾರೆ. ಇದು ಯಾವುದೇ ಥರ ಏನೂ ಆಗೋದಿಲ್ಲ ಬಟ್ಟೆ, ಎಷ್ಟೇ ವಾಶ್ ಮಾಡಿದ್ರು ಇದು ಅಷ್ಟೇ ಏನೂ ಆಗೋದಿಲ್ಲ, ಆರಾಮಾಗಿ ಕೊಡ್ಬೋದು. ಹೊರಗಡೆ ಎಲ್ಲ ನಿಮಗೆ ಇದನ್ನ 350 ಮಾರ್ತಾ ಇದ್ದಾರೆ, 350 ಇಲ್ಲಾಂದರೆ 300 ಆ ಥರ ಒಂದೊಂದು ಒಬ್ರೊಬ್ರು ಒಂದೊಂದು ಥರ ಮಾರ್ತಾ ಇದ್ದಾರೆ ಫ್ರೆಂಡ್ಸ್. ಇದರಲ್ಲಿ ನಿಮಗೆ ಕಲರ್ ನೋಡಿ, ಇಷ್ಟು ಕಲರ್ ಸಿಗುತ್ತೆ. ಇದು ಓಪನ್ ಮಾಡಿ ತೋರಿಸ್ತೀನಿ ಒಂದು, ಇದು ಯಾವ ಥರ ಡಿಸೈನ್ ಇದೆ ಅಂತ. ಈಗ ನಾನು ವೇರ್ ಮಾಡಿದ್ದೀನಲ್ಲ ಅದೇ ಪ್ಯಾಟ್ರನ್ ಬರುತ್ತೆ ಇದೆಲ್ಲ. ನಾನು ಸ್ಲೀವು ಇಷ್ಟು ಕಟ್ ಮಾಡಿಸ್ಕೊಂಡು ಇದು ಮಾಡ್ಕೊಂಡಿದ್ದೀನಿ ಅಷ್ಟೇ. ನಾನು ಜಾಸ್ತಿ ಇದೇ ಬಟ್ಟೆ ಯೂಸ್ ಮಾಡೋದು, ತುಂಬಾ ಚೆನ್ನಾಗಿದೆ ಮಾತ್ರ. ನೋಡಿ, ಇದು ಬಂದು ನಿಮಗೆ XL ಅಲ್ಲಿ ಬರುತ್ತೆ, ತುಂಬಾ ಚೆನ್ನಾಗಿದೆ ಮಾತ್ರ. ಕಲರ್ ಏನೂ ಆಗೋದಿಲ್ಲ, ಏನೂ ಹೋಗೋದಿಲ್ಲ. ಇದರಲ್ಲೂ ಕಲರ್ ಆಪ್ಷನ್ಸ್ಗಳಿದೆ. ಮತ್ತು ನೆಕ್ಸ್ಟ್ ಬಂದು ನಿಮಗೆ ಲೆಗ್ಗಿನ್ಸು ನೋಡಿ, ತುಂಬಾ ಡಿಸೈನ್ಸ್ಗಳಿದೆ. ಆದರೆ ನಾನು ಎಲ್ಲಾನು ನಿಮಗೆ ತೋರ್ಸೋಕೆ ಆಗೋದಿಲ್ಲ ಫ್ರೆಂಡ್ಸ್. ಎಲ್ಲ ತೊಗೊಂಡು ನೆಕ್ಸ್ಟ್ ವೀಡಿಯೋಗಳಲ್ಲಿ ನಿಮಗೆ ತೋರಿಸ್ತೀನಿ. ಈಗ ಸದ್ಯಕ್ಕೆ ಒಂದೊಂದಾಗಲೇ ತೋರಿಸ್ತೀನಿ, ಮತ್ತು ನನಗೆ ಟೈಮು ಸಾಕಾಗ್ತಾ ಇಲ್ಲ. ಮತ್ತು ನೋಡಿ, ಇದು ಲೆಗ್ಗಿನ್ಸ್ ಬಂದು ಶೈನಿಂಗ್ದು ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ ನಿಮಗೆ 1000 ರೂಪಾಯಿಗೆ 5, ಯಾರು ಕೊಡೋದಿಲ್ಲ, ಆರಾಮಾಗಿ ತೊಗೊಬೋದು. ನೋಡಿ, ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ, ಮಾಮೂಲಿ ಪ್ಯಾಂಟು ಅಷ್ಟೇ, ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ ಅದನ್ನು. ಇದು ಕಾವ್ಯ ಬ್ರ್ಯಾಂಡಲ್ಲಿ ಬರುತ್ತೆ, ತುಂಬಾ ಚೆನ್ನಾಗಿದೆ ಇದು ಅಷ್ಟೇ. ಇದು MRP ಬಂದು ನಿಮಗೆ 399 ಬರುತ್ತೆ. ಜಸ್ಟ್ ನಿಮಗೆ 200ಗೆ ಸಿಗ್ತಾ ಇದೆ ನೋಡಿ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ನೀವು ಒಂದ್ಸಲ ತೊಗೊಂಡು ನೋಡಿ, ಯೂಸ್ ಮಾಡಿ. ನಿಮಗೆ ಮತ್ತೆ ಬೇಕು ಅಂತಂದರೆ ಮತ್ತೆ ಮತ್ತೆ ಬುಕ್ ಮಾಡ್ಕೊಬೋದು. ಇದು ಅಷ್ಟೇ 1000 ರೂಪಾಯಿಗೆ 5 ಲೆಗ್ಗಿನ್ಸು. ಮತ್ತು ಪ್ಲಾಜಾ ಪ್ಯಾಂಟು ಸಿಗುತ್ತೆ ಫ್ರೆಂಡ್ಸ್, ನಿಮಗೆ ಒಂದು ಓಪನ್ ಮಾಡಿ ತೋರಿಸ್ತೀನಿ. ಇದಂತೂ ನನ್ನ ಹತ್ರ ತುಂಬಾ ಸೇಲ್ ಆಗಿದೆ, ಅದಕ್ಕೇ ಈ ಡಿಸೈನಲ್ಲೇ ತೋರಿಸ್ತಾ ಇದ್ದೀನಿ. ಇದು ಅಷ್ಟೇ ನಿಮಗೆ ಬಟ್ಟೆ ಯಾವುದೇ ಥರ ಏನೂ ಆಗೋದಿಲ್ಲ, ತುಂಬಾ ಚೆನ್ನಾಗಿದೆ ಮಾತ್ರ ಬಟ್ಟೆ. ನೋಡಿ, ಇದು ಬಂದು ನಿಮಗೆ ಎಲ್ಲಿಂದ XXLವರೆಗೂ ಹಾಕೋಬೋದು, ಫ್ರೀಯಾಗಿರುತ್ತೆ ನೋಡಿ. ಇದರಲ್ಲಿ ನಿಮಗೆ ಕಲರ್ಗಳು ಸಿಗುತ್ತೆ, ಒಂದೇ ಡಿಸೈನು ಅದೇ ಕಲರ್ ನೋಡಿ ತೋರಿಸ್ತೀನಿ.
ನೋಡಿ, ಇದು ಬಂದು ಮರೂನಲ್ಲಿ ಬರುತ್ತೆ. ಇದು ವೈಟ್ ಕಲರು, ಇದು ಸ್ಕಿನ್ ಕಲರ್. ಇದಂತೂ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ನಾನು ಇದನ್ನೇ 3 ಪೀಸ್ ಇಟ್ಕೊಂಡಿದ್ದೀನಿ, ಏಕೆಂದರೆ ಎಲ್ಲ ಟಾಪ್ಗಳಿಗೂ ಮ್ಯಾಚ್ ಆಗುತ್ತೆ ಅಂತ. ಇದು ಬ್ಲೂ ಬರುತ್ತೆ ಕಲರ್. ಇದರಲ್ಲಿ ಇಷ್ಟೇ ಫ್ರೆಂಡ್ಸ್, ಬ್ಲ್ಯಾಕ್ ಬರುತ್ತೆ, 5 ಕಲರ್ ಬರುತ್ತೆ. ನೀವು ಅದರಲ್ಲೂ ನೀವು ತೊಗೊಬೋದು. ಇದ್ರ ಪ್ರೈಸ್ ಬಂದು ಫ್ರೆಂಡ್ಸ್, ಇದು ಪ್ಲಾಜಾ ಪ್ಯಾಂಟು 5ಕ್ಕೆ 1000 ರೂಪಾಯಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಒಂದ್ಸಲ ಯೂಸ್ ಮಾಡಿ ನೋಡಿ, ಬಣ್ಣ ಆಗಲಿ ಸಿಂಕ್ ಆಗಲಿ ಏನೂ ಆಗೋದಿಲ್ಲ, ತುಂಬಾನೇ ಚೆನ್ನಾಗಿದೆ. 1000 ರೂಪಾಯಿಗೆ 5 ಇದು ಫ್ರೆಂಡ್ಸ್. ಲೆಗಿನ್ಸು 1000 ರೂಪಾಯಿಗೆ 5, ಮತ್ತು ಪ್ಲಾಜಾನು ನಿಮಗೆ 1000 ರೂಪಾಯಿಗೆ 5. ಮತ್ತು ಟಾಪ್ಗಳು ನಾನು ತೋರಿಸಿದ್ದೀನಲ್ಲ, ನಿಮ್ಗೆ ಆಲ್ಮೋಸ್ಟು ಒಂದು 2 ಪ್ಯಾಟ್ರನ್ ಮಾತ್ರ 1000 ರೂಪಾಯಿಗೆ 4. ಇನ್ನೊಂದು ಪ್ಯಾಟ್ರನ್ ತೋರಿಸಿದ್ರೆ ಫಸ್ಟ್ ಟೈಮ್ ಅದು ಬಂದು ನಿಮಗೆ 1000 ರೂಪಾಯಿಗೆ 5 ಬರುತ್ತೆ. ನಿಮಗೆ ಇನ್ನೂ ಸಾಕಷ್ಟು ಕಲೆಕ್ಷನ್ ಇದೆ, ಮುಂದಿನ ವೀಡಿಯೋಗಳಲ್ಲಿ ನಾನು ಶೋ ಮಾಡ್ತೀನಿ. ತುಂಬಾ thank you ಹೇಳೋಕ್ಕೆ ಇಷ್ಟಪಡ್ತೀನಿ, ಇಷ್ಟೊಂದು ಸಪೋರ್ಟ್ ಮಾಡ್ತಾ ಇದ್ದೀರಾ. ಮತ್ತು ಕೊರಿಯರ್ ಇದೆ ಫ್ರೆಂಡ್ಸ್, ಇಲ್ಲಿ ನಿನ್ನೆನೂ ಆರ್ಡ್ರ್ ಮಾಡಿದ್ದು, ಅದನ್ನು ಈಗ ಹೋಗಿ ಕೊರಿಯರ್ ಮಾಡ್ಬಿಟ್ಟು ಬರಬೇಕು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you for watching. Okay, bye.